ಮೊದಲನೇ ಪ್ರಶ್ನೆ, ದಂತಕ್ಷಯಕ್ಕೆ ಉತ್ತಮ ಹಣ್ಣು ಯಾವುದು? ಎ ಸೀಬೆಹಣ್ಣು, ಬಿ ಸೇಬು, ಸಿ ಹಲಸು, ಡಿ ಕಿತ್ತಾಳೆ. ಉತ್ತರ ಬಿ ಸೇಬು. ಎರಡನೇ ಪ್ರಶ್ನೆ, ಯಾವ ದೇಶದ ಜನರು ಹೆಚ್ಚು ಸಂತೋಷದಿಂದ ಬದುಕುತ್ತಾರೆ? A Bharat, B America, C Japan, D Finland. ಉತ್ತರ ಡಿ ಫಿನ್ಲ್ಯಾಂಡ್. ಮೂರನೇ ಪ್ರಶ್ನೆ, ಬ್ರಿಟಿಷರು ಭಾರತವನ್ನು ಎಷ್ಟು ವರ್ಷ ಆಳಿದರು? ಎ ನೂರು ವರ್ಷಗಳು, ಬಿ ಎಂಬತ್ತೊಂಬತ್ತು ವರ್ಷಗಳು, ಸಿ ಎಪ್ಪತ್ತೈದು ವರ್ಷಗಳು, ಡಿ ಐವತ್ತು ವರ್ಷಗಳು. ಉತ್ತರ ಬಿ ಎಂಬತ್ತೊಂಬತ್ತು ವರ್ಷಗಳು. ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣನ್ನು ಹಾಲಿನೊಂದಿಗೆ ಸೇವಿಸಿದರೆ ಅಜೀರ್ಣ ಉಂಟಾಗುತ್ತದೆ? A kiwi, B orange, C apple, D ದ್ರಾಕ್ಷಿಗಳು. ಉತ್ತರ ಬಿ ಆರೆಂಜ್. ಐದನೇ ಪ್ರಶ್ನೆ, ನಿದ್ರಾಹೀನತೆಗೆ ಉತ್ತಮ ಹಾಲು ಯಾವುದು? ಎ ಎಮ್ಮೆ, ಬಿ ಹಸು, ಸಿ ಮೇಕೆ, ಡಿ ಒಂಟೆ. ಉತ್ತರ ಎ ಎಮ್ಮೆ. ಆರನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ರೋಗಿಗಳನ್ನು ಹೊಂದಿರುವ ರಾಜ್ಯ ಯಾವುದು? A Bihar, B Mizoram, C Punjab, D Kerala. ಉತ್ತರ ಬಿ ಮಿಜೋರಾಂ. ಏಳನೇ ಪ್ರಶ್ನೆ, ಯಾವ ರಕ್ತದ ಗುಂಪು ಕ್ಯಾನ್ಸರ್ ಅಪಾಯವನ್ನು ಹೆಚ್ಚು ಹೊಂದಿದೆ? ಎ ಬಿ ರಕ್ತದ ಗುಂಪು, ಬಿ ಓ ರಕ್ತದ ಗುಂಪು, ಸಿ ಎ ಬಿ ರಕ್ತದ ಗುಂಪು, ಡಿ ಎ ರಕ್ತದ ಗುಂಪು. ಉತ್ತರ ಡಿ ಎ ರಕ್ತದ ಗುಂಪು. ಎಂಟನೇ ಪ್ರಶ್ನೆ, ಯಾವ ಧಾನ್ಯವು ಹೆಚ್ಚು ಕ್ಯಾಲ್ಸಿಯಂ ಅನ್ನು ಹೊಂದಿರುತ್ತದೆ? ಎ ರಾಗಿ, ಬಿ ಗೋಧಿ, ಸಿ ಅಕ್ಕಿ, ಡಿ ಜೋಳ. ಉತ್ತರ ಎ ರಾಗಿ. ಒಂಬತ್ತನೇ ಪ್ರಶ್ನೆ, ಯಾವ ಸಮಯದಲ್ಲಿ ಅತಿ ಹೆಚ್ಚು ಮರಣ ಪ್ರಮಾಣವನ್ನು ಹೊಂದಿದೆ? ಎ ರಾತ್ರಿ ಹನ್ನೆರಡು ಗಂಟೆ, ಬಿ ಸಂಜೆ ಮೂರು ಗಂಟೆ, ಸಿ ಮಧ್ಯಾಹ್ನ ಎರಡು ಗಂಟೆ, ಡಿ ಬೆಳಗ್ಗೆ ಮೂರು ಗಂಟೆ. ಉತ್ತರ ಡಿ ಬೆಳಗ್ಗೆ ಮೂರು ಗಂಟೆ. ಹತ್ತನೇ ಪ್ರಶ್ನೆ, ಯಾವ ಹಣ್ಣನ್ನು ಹೆಚ್ಚಾಗಿ ತಿನ್ನುವುದರಿಂದ ಕ್ಯಾನ್ಸರ್ ಬರುವುದಿಲ್ಲ? ಎ ಬಾಳೆಹಣ್ಣು, ಬಿ ಸೇಬು ಹಣ್ಣು, ಸಿ ಮಾವಿನ ಹಣ್ಣು, ಡಿ ದಾಳಿಂಬೆ ಹಣ್ಣು.
ಉತ್ತರ ಎ ಬಾಳೆಹಣ್ಣು. ಹನ್ನೊಂದನೇ ಪ್ರಶ್ನೆ, ಬೇಸಿಗೆಯಲ್ಲಿ ಮಡಿಕೆ ನೀರು ಕುಡಿದರೆ ಯಾವ ರೋಗ ಗುಣವಾಗುತ್ತದೆ? ಎ ರಕ್ತದೊತ್ತಡ, ಬಿ ಮಧುಮೇಹ, ಸಿ ತಲೆನೋವು, ಡಿ ಜೀರ್ಣಕ್ರಿಯೆ. ಉತ್ತರ ಡಿ ಜೀರ್ಣಕ್ರಿಯೆ. ಹನ್ನೆರಡನೇ ಪ್ರಶ್ನೆ, ಯಾವ ಜಿಲ್ಲೆಯನ್ನು ಕರ್ನಾಟಕದ ಹೃದಯ ಎಂದು ಕರೆಯುತ್ತಾರೆ? A Bengaluru, B Dharwad, C Mysuru, D Davanagere. ಉತ್ತರ ಡಿ ದಾವಣಗೆರೆ. ಹದಿಮೂರನೇ ಪ್ರಶ್ನೆ, ಹೆಚ್ಚು ಕೊಬ್ಬು ಇರುವವರು ಕುಡಿಯಬಾರದ ಪಾನೀಯ? ಎ ಹಾಲು, B soda, C wine, D ನಿಂಬೆ ರಸ. ಉತ್ತರ ಬಿ ಸೋಡಾ. ಹದಿನಾಲ್ಕನೇ ಪ್ರಶ್ನೆ, ಯಾವ ಅಂಗವು ನಲವತ್ತು ವರ್ಷ ವಯಸ್ಸಿನವರೆಗೆ ವಿಸ್ತರಿಸುತ್ತದೆ ಮತ್ತು ನಂತರ ಕುಗ್ಗುತ್ತದೆ? ಎ ಕಣ್ಣು, ಬಿ ಕಿವಿ, ಸಿ ಹೃದಯ, ಡಿ ಮೆದುಳು. ಉತ್ತರ ಡಿ ಮೆದುಳು. ಹದಿನೈದನೇ ಪ್ರಶ್ನೆ, ಎರಡು ಕಣ್ಣುಗಳಿಂದ ಎರಡು ವಸ್ತುಗಳನ್ನು ಏಕಕಾಲಕ್ಕೆ ನೋಡಬಲ್ಲ ಪ್ರಾಣಿ ಯಾವುದು? ಎ ಹುಲಿ, ಬಿ ಆನೆ, ಸಿ ಕರಡಿ, ಡಿ ಜೀಬ್ರಾ. ಉತ್ತರ ಡಿ ಜೀಬ್ರಾ.
ಯಾವ ರೋಗಿಗಳು ಮೊಟ್ಟೆಗಳನ್ನು ತಿಂದರೆ ಅಪಾಯ ಹೆಚ್ಚಾಗುತ್ತದೆ? ಎ ಕಾಮಾಲೆ, ಬಿ ರಕ್ತಹೀನತೆ, ಸಿ ಗ್ಯಾಸ್ಟ್ರಿಕ್, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಯಾವ ಎಣ್ಣೆಯನ್ನು ದೇಹಕ್ಕೆ ಉಜ್ಜಿದಾಗ ಸೊಳ್ಳೆಗಳು ಕಚ್ಚುವುದಿಲ್ಲ? ಎ ಸಾಸಿವೆ ಎಣ್ಣೆ, ಬಿ ಆಲಿವ್ ಎಣ್ಣೆ, ಸಿ ಕೊಬ್ಬರಿ ಎಣ್ಣೆ, ಡಿ ಬೇವಿನ ಎಲೆ ಎಣ್ಣೆ. ಉತ್ತರ ಡಿ ಬೇವಿನ ಎಲೆಯ ಎಣ್ಣೆ. ದಿನದ ಯಾವ ಸಮಯದಲ್ಲಿ ಹಣ್ಣು ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಾಯಂಕಾಲ, ಡಿ ರಾತ್ರಿಯಲ್ಲಿ. ಉತ್ತರ ಡಿ ರಾತ್ರಿಯಲ್ಲಿ. ಯಾವ ಜೀವಸತ್ವಗಳು ಮುಖದ ಮೇಲೆ ಮೊಡವೆಗಳನ್ನು ಉಂಟುಮಾಡುತ್ತವೆ? A vitamin B three, B vitamin B twelve, C vitamin B six, D vitamin E. ಉತ್ತರ ಎ ವಿಟಮಿನ್ ಬಿ ತ್ರೀ. ಯಾವ ಆಹಾರದಿಂದ ನಮ್ಮ ಚರ್ಮವು ಸುಂದರವಾಗಿರುತ್ತದೆ? ಎ ಹಾಲು, ಬಿ ಮೊಟ್ಟೆ, ಸಿ ಜೇನು, ಡಿ ಕಾಫಿ.
ಉತ್ತರ ಎ ಹಾಲು. ದೇಶದ ಮೊದಲ ನೀರೊಳಗಿನ ಮೆಟ್ರೋ ಸೇವೆ ಯಾವ ರಾಜ್ಯದಲ್ಲಿ ಪ್ರಾರಂಭವಾಯಿತು? A Kolkata, B Andhra Pradesh, C Karnataka, D Uttar Pradesh. ಉತ್ತರ ಎ ಕೋಲ್ಕತ್ತಾ. ಯಾವ ಪ್ರಾಣಿಗಳು ವಯಸ್ಸಾದಾಗ ಆತ್ಮಹತ್ಯೆಯಿಂದ ಸಾಯುತ್ತವೆ? ಎ ಡಾಲ್ಫಿನ್, ಬಿ ನೀಲಿ ತಿಮಿಂಗಿಲ, ಸಿ ಮೊಸಳೆ, ಡಿ ಸಿಂಹ. ಉತ್ತರ ಬಿ ನೀಲಿ ತಿಮಿಂಗಿಲ. ಯಾವ ಆಹಾರವು ಚರ್ಮದ ಹೊಳಪನ್ನು ಹೆಚ್ಚಿಸುತ್ತದೆ? ಎ ಬದನೆ, B beetroot, C carrot, D tomato. ಉತ್ತರ ಡಿ ಟೊಮಾಟೊ. ಅನ್ನ ತಿನ್ನಲು ದಿನದ ಯಾವ ಸಮಯ ಸೂಕ್ತ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಾಯಂಕಾಲ, ಡಿ ರಾತ್ರಿಯಲ್ಲಿ. ಉತ್ತರ ಬಿ ಮಧ್ಯಾಹ್ನ. ಯಾವ ಎಲೆಗಳನ್ನು ತಿನ್ನುವುದರಿಂದ ಅಲರ್ಜಿ ಕಡಿಮೆ ಆಗುತ್ತದೆ? ಎ ಕರಿಬೇವಿನ ಎಲೆ, ಬಿ ಬೇವಿನ ಎಲೆ, ಸಿ ತುಳಸಿ ಎಲೆ, ಡಿ ಮಾವಿನ ಎಲೆ. ಉತ್ತರ ಬಿ ಬೇವಿನ ಎಲೆ. ಸೋರೆಕಾಯಿ ತಿನ್ನುವುದರಿಂದ ದೇಹದಲ್ಲಿ ಯಾವ ಗಂಭೀರ ಕಾಯಿಲೆ ವಾಸಿಯಾಗುತ್ತದೆ? ಎ ಮೂಲವ್ಯಾಧಿ, ಬಿ ಕಾಮಾಲೆ, ಸಿ ಮಧುಮೇಹ, ಡಿ ಹೃದಯ ರೋಗ. ಉತ್ತರ ಮೇಲಿನ ಎಲ್ಲವೂ. ಏಷ್ಯಾದ ಸೌಂದರ್ಯದ ರಾಶಿ ಎಂದು ಯಾವ ಆಹಾರವನ್ನು ಕರೆಯಲಾಗುತ್ತದೆ? ಎ ಮಸಾಲೆ ದೋಸೆ, ಬಿ ಗೋಜಿ ಬೆರ್ರಿ, C biryani, D basmati ಅನ್ನ. ಉತ್ತರ ಬಿ ಗೋಜಿ ಬೆರ್ರಿ. ಯಾವ ಬಣ್ಣದ ಬಾಟಲಿಯಲ್ಲಿ ನೀರು ಕುಡಿಯುವುದರಿಂದ ಜೀವಿತಾವಧಿ ಕಡಿಮೆಯಾಗುತ್ತದೆ? ಎ ಕೆಂಪು, ಬಿ ಹಳದಿ, ಸಿ ಹಸಿರು, ಡಿ ನೀಲಿ. ಉತ್ತರ ಮೇಲಿನ ಎಲ್ಲವೂ. ಯಾವ ಹಣ್ಣು ಚರ್ಮದ ಹೊಳಪನ್ನು ಹೆಚ್ಚಿಸುತ್ತದೆ? ಎ ಬಾಳೆಹಣ್ಣು, ಬಿ ಅನಾನಸ್, ಸಿ ಸೇಬು, ಡಿ ಖರ್ಜೂರ. ಉತ್ತರ ಡಿ ಖರ್ಜೂರ. ಯಾವ ಪಕ್ಷಿಯನ್ನು ರಾತ್ರಿಯ ರಾಜ ಎಂದು ಕರೆಯಲಾಗುತ್ತದೆ? ಎ ಗೂಬೆ, ಬಿ ಹದ್ದು, ಸಿ ಪಾರಿವಾಳ, ಡಿ ಉಷ್ಣ ಪಕ್ಷಿ.
ಉತ್ತರ ಎ ಗೂಬೆ. ಭಾರತದ ರಾಷ್ಟ್ರೀಯ ಸಸ್ಯಾಹಾರಿ ಆಹಾರ ಯಾವುದು? A khichdi, B pulao, C uppittu, D ಕುಂಬಳಕಾಯಿ. ಉತ್ತರ ಡಿ ಕುಂಬಳಕಾಯಿ. ಭಾರತದ ರಾಷ್ಟ್ರೀಯ ಆಹಾರ ಯಾವುದು? ಎ ಪುನುಗುಲು, ಬಿ ಪಲಾವ್, ಸಿ ಉಪ್ಪಿಟ್ಟು, ಡಿ ಕಿಚಡಿ. ಉತ್ತರ ಡಿ ಕಿಚಡಿ. ಯಾವ ಆಹಾರಗಳು ಪೈಲ್ಸ್ಗೆ ಕಾರಣವಾಗುತ್ತವೆ? ಎ ಗೋಮಾಂಸ, ಬಿ ಮಸೂರ, ಸಿ ಆಲ್ಕೋಹಾಲ್, ಡಿ ಮಸಾಲೆಯುಕ್ತ ಆಹಾರ. ಉತ್ತರ ಡಿ ಮಸಾಲೆಯುಕ್ತ ಆಹಾರ. ಕೋಳಿ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? A Spain, B France, C China, D Japan. ಉತ್ತರ ಬಿ ಫ್ರಾನ್ಸ್. ಯಾವ ತರಕಾರಿ ತಿಂದರೆ ದೇಹದ ನೋವು ಕಡಿಮೆಯಾಗುತ್ತದೆ? A tomato, B carrot, C ಆಲೂಗಡ್ಡೆ, ಡಿ ಸೌತೆಕಾಯಿ. ಉತ್ತರ ಎ ಟೊಮಾಟೊ.